ಮುಸ್ಲಿಂ ರಾಜರನ್ನು ಸ್ವಲ್ಪ ಬುದ್ಧಿಯುಳ್ಳ ಯಾವುದೇ ಮುಸಲ್ಮಾನ ಮುಸ್ಲಿಂ ರಾಜ ಮಹಾರಾಜರುಗಳನ್ನು, ಮೊಘಲರನ್ನು, ಟಿಪ್ಪು ಸುಲ್ತಾನನನ್ನು ಅಥವಾ ಗೌರಿಯನ್ನು ಅಥವಾ ಖಿಲ್ಜಿಯನ್ನು ನಮ್ಮ ಪೂರ್ವಜರು ಅಂತ ಹೇಳುವುದಿಲ್ಲ. ಅವರು ನಮ್ಮ ಪೂರ್ವಜರಲ್ಲ, ಅವರು ವ್ಯಕ್ತಿಗಳು, ಕುಟುಂಬಗಳು. ಅವರು ಎಷ್ಟು ಎಷ್ಟು ಮಕ್ಕಳನ್ನು ಹೆತ್ತಿರ್ಬೋದು? 20 ಕೋಟಿ ಮಕ್ಕಳು ಅವರ ಸಂತಾನದಿಂದ ಹೊರಡಲಿಕ್ಕೆ ಸಾಧ್ಯ ಉಂಟ? ಮತ್ತು ನಮ್ಮ ಮುಖಗಳನ್ನು ನೋಡಿ, ಭಾರತೀಯ ಮುಸ್ಲಿಮರ ಮುಖಗಳನ್ನು ನೋಡಿ, ಅವರು ಯಾರ ಥರ ಇದ್ದಾರೆ? ನಿಜವಾಗಿ ನಮಗೆ ಪೂರ್ವಜರು ಇದ್ದಾರೆ ಅಂತಾದರೆ ಭಾರತದ ಮುಸ್ಲಿಮರ ಪೂರ್ವಜರು ಭಾರತದ ಶೂದ್ರರ ಪೂರ್ವಜರು, ಭಾರತದ ದಲಿತರ ಪೂರ್ವಜರು ಯಾರೋ ಅವರೇ ಭಾರತದ ಮುಸ್ಲಿಮರ ಪೂರ್ವಜರು. ಅವರು ಈ ಸುಲ್ತಾನರುಗಳು ಇತಿಮಿತಿಗಳನ್ನು ನೆನಪಿಟ್ಕೊಳ್ಬೇಕು. ಸುಲ್ತಾನರುಗಳ ಬಗ್ಗೆ ನಾನು ಯಾವತ್ತು ಯಾವುದೇ ಸುಲ್ತಾನನ ಬಗ್ಗೆ ಅಭಿಮಾನ ಪಡುವುದಿಲ್ಲ. ಯಾಕಂದರೆ ಮೊದಲನೇದಾಗಿ ಈ ಸುಲ್ತಾನ ವ್ಯವಸ್ಥೆ ಅನ್ನೋದು, ರಾಜಮನೆತನ, ರಾಜತನ ಅನ್ನೋದು, ಅದು ಇಸ್ಲಾಂ ಧರ್ಮದ ಸ್ಫೂರ್ತಿಗೆ ಒಕ್ಕುವ ವಿಷಯ ಅಲ್ಲ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆಡಳಿತಗಾರರಾಗಿದ್ದರು, ಆದರೆ ರಾಜ ಆಗಿರಲಿಲ್ಲ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರ 4 ಉತ್ತರಾಧಿಕಾರಿಗಳು ಖುಲಫಾವುರ್ ರಾಶಿದೀನ್, ಅವರು ಕೂಡ ಆಡಳಿತಗಾರರಾಗಿದ್ದರು, ಆದರೆ ಅವರು ರಾಜ ಮಹಾರಾಜರಾಗಿರಲಿಲ್ಲ. ಆದ್ರಿಂದಲೇ ಅವರು ಯಾರು ಕೂಡ ಅರಮನೆ ಕಟ್ಟಲಿಲ್ಲ, ಅವರು ಜನರ ಮಧ್ಯೆ ವಾಸಿಸಿದ್ರು. ಅವರು ಕಿರೀಟ ಧರಿಸಲಿಲ್ಲ, ಅವರು ಸಿಂಹಾಸನದಲ್ಲಿ ಕೂರಲಿಲ್ಲ. ಈ ಕಿರೀಟ ಧರಿಸುವವರು, ಸಿಂಹಾಸನದಲ್ಲಿ ಕೂರುವವರು, ಅರಮನೆ ಕಟ್ಟುವವರು ಮತ್ತು ತನ್ನ ನಂತರ ತನ್ನ ಪುತ್ರನನ್ನು ಉತ್ತರಾಧಿಕಾರಿ ಅಂತ ಘೋಷಿಸುವವರು, ಅವರಿಗೂ ಇಸ್ಲಾಂ ಧರ್ಮಕ್ಕೂ ಯಾವ ಸಂಬಂಧವೂ ಇಲ್ಲ. ಮತ್ತು ಒಂದು ರೋಗ ಇದೆ ಅಂತ ಹೇಳಿದರೆ, ಇತಿಹಾಸದಲ್ಲಿ ಏನೆಲ್ಲ ಒಳ್ಳೆಯದಿದೆ ಅದು ನಮ್ಮ ಪರಂಪರೆ, ಮತ್ತು ಕೆಟ್ಟದೇನೆಲ್ಲ ಇದೆ ಅದು ಬೇರೆಯವರ ಪರಂಪರೆ ಅಂತ. ಇದು ಚಿಕಿತ್ಸೆ ಬಯಸುವಂಥ ಒಂದು ರೋಗ. ಅದು ಕೇವಲ ಕಿಂಗ್ ಓರಿಯೆಂಟೆಡ್ ಆಗಿ ಅಥವಾ ಟೆಂಪಲ್ ಓರಿಯೆಂಟೆಡ್ ಆಗಿ, ಮಿಲಿಟ್ರಿ ಓರಿಯೆಂಟೆಡ್ ಆಗಿ ಸೊಸೈಟಿಯನ್ನು ನೋಡ್ತೇವೆ. ಆಗ ನಮ್ಮ ವಿಷನ್ ತುಂಬ ಬ್ಲರ್ಡ್ ಆಗಿರ್ತದೆ, ತುಂಬ ಡಿಸ್ಟಾರ್ಟೆಡ್ ಆಗಿರ್ತದೆ. ಇನ್ನೊಂದು ಎಡವಟ್ಟು ಇತಿಹಾಸವನ್ನು ಬರೆಯುವವರು ಮಾಡುವಂಥದ್ದು, ಮತ್ತು ನಮ್ಮ ಭಾಷಣಗಳಲ್ಲೂ ಕೆಲವೊಮ್ಮೆ ಕೇಳ್ತದೆ, ಇತಿಹಾಸದ Muslim period, Sikh period, Hindu period ಅಂತ. ಇದು ಕೂಡ ಅಬ್ಸಲ್ಯೂಟ್ ನಾನ್ಸೆನ್ಸ್. ಇತಿಹಾಸ ಅನ್ನೋದು ಆ ರೀತಿ ಹಿಂದೂ ಮುಸ್ಲಿಂ ಆಗಿ, ಇತಿಹಾಸ ಅನ್ನೋದು RSS ಅಲ್ಲ. ಇತಿಹಾಸ ಅನ್ನೋದು ಅದು ಜ್ಞಾನಕ್ಕೆ ಸಂಬಂಧಿಸಿದ ವಿಷಯ. ಅದನ್ನು ನಾವು ಈ ರೀತಿ ಹಿಂದೂ ಪೀರಿಯಡ್, ಮುಸ್ಲಿಂ ಪೀರಿಯಡ್ ಅಂತ ಅದನ್ನು ಡಿವೈಡ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಭಾರತದಲ್ಲಿ ಕೆಲವು ಮುಸ್ಲಿಂ ವ್ಯಕ್ತಿಗಳು ರಾಜರಾಗಿದ್ದರು, ಕೆಲವು ಮುಸ್ಲಿಂ ಕುಟುಂಬಗಳ ಜನರು ರಾಜರಾಗಿದ್ದರು. ಆದರೆ ಮುಸ್ಲಿಂ ಪೀರಿಯಡ್ ಅಂತ ಹೇಳುವಾಗ ಒಂದು ಮಿಸ್ಕಾನ್ಸೆಪ್ಷನ್, ಇಡೀ ಮುಸ್ಲಿಂ ಕಮ್ಯುನಿಟಿ ಇಲ್ಲಿ ಆಡಳಿತ ವರ್ಗ ಆಗಿತ್ತು ಅಂತ. ಭಾರತದಲ್ಲಿ 1947ರವರೆಗೆ ಮುಸ್ಲಿಂ ಸಮುದಾಯ ಆಡಳಿತಗಾರ ಸಮುದಾಯ ಆಗಿರಲಿಲ್ಲ. ಮುಸ್ಲಿಮರು ಅಂತ ಮಾತ್ರ ಅಲ್ಲ, ಭಾರತದ ಯಾವುದೇ ಸಮುದಾಯ ಅದು ಆಡಳಿತಗಾರ ಸಮುದಾಯ ಆಗಿರಲಿಲ್ಲ.
ಆ ಸಮುದಾಯಕ್ಕೆ ಸೇರಿದ ಕೆಲವು ವ್ಯಕ್ತಿಗಳು ರಾಜರಾಗಿದ್ದರು, ಆಡಳಿತಗಾರರಾಗಿದ್ದರು. ಯಾವುದೇ ಸಮುದಾಯ ಇಲ್ಲಿ ಆಡಳಿತಗಾರರಾಗಲಿಲ್ಲ. ನಾವು ಆಡಳಿತಗಾರರಾದದ್ದು, ಹಿಂದೂಗಳು ಆಡಳಿತಗಾರರಾದದ್ದು, ಮುಸ್ಲಿಮರು ಆಡಳಿತಗಾರರಾದದ್ದು, ಎಲ್ಲ ಸಮುದಾಯಗಳು ಆಡಳಿತಗಾರರಾದದ್ದು 1947ರಲ್ಲಿ ನಾವು ಸ್ವತಂತ್ರರಾದ ನಂತರ. ಅದಕ್ಕಿಂತ ಮುಂಚಿನ ಪೀರಿಯಡ್ಗಳು ರಾಜ ಮಹಾರಾಜರುಗಳ ಅಥವಾ ಅವರ ಮಿಲಿಟರಿಗಳ ಪೀರಿಯಡ್ಗಳಿರ್ಬೋದು. ನೋಡಿ, ನಮ್ಮ ಮುಸ್ಲಿಂ ದೊರೆಗಳ ದೊಡ್ಡ ವೈಫಲ್ಯ ಏನಂತ ಹೇಳಿದರೆ, ನಾನು ಅಭಿಮಾನ ಪಡ್ತಿದ್ದೆ ಆ ದೊರೆಗಳ ಬಗ್ಗೆ. ಒಂದು ವೇಳೆ ಅವರು ಜಾತಿ ಪದ್ಧತಿಯನ್ನು ನಿಷೇಧಿಸಿದರೆ, ಆದರೆ ಅವರು ನಿಷೇಧಿಸಲಿಲ್ಲ. ಇದು ಅವರ ವೈಫಲ್ಯ ಮತ್ತು ನಮ್ಮ ಮಟ್ಟಿಗೆ ನಾಚಿಕೆಯ ವಿಷಯ. ಅವರನ್ನು ಅದೇ ಕಾರಣಕ್ಕಾಗಿ ನಾನು ಅವರಲ್ಲಿ ಯಾರನ್ನು ಪೂರ್ವಜರು ಅಂತ ಹೇಳುವುದಿಲ್ಲ. ಅವರು ನಮ್ಮ ನೈಜ ಪೂರ್ವಜರಾಗಿದ್ದರೆ ಇಲ್ಲಿ ಅವರು ಮಾಡಬಹುದಾಗಿದ್ದಂಥ ಅತಿ ದೊಡ್ಡ ಕೆಲಸ, ಭಾರತದ ಪಾಲಿನ ಅತ್ಯಂತ ಕರಾಳ ಕಳಂಕ ಆಗಿರುವಂತಹ ಜಾತಿ ವ್ಯವಸ್ಥೆಯನ್ನು, ಅಸ್ಪೃಶ್ಯತೆಯನ್ನು ಅವರು ತೊಲಗಿಸಬೇಕಿತ್ತು. ಅವರು ತೊಲಗಿಸಲಿಲ್ಲ, ಅವರು ಅದನ್ನು ಸಹಿಸಿದ್ರು. ಅವರು ಸ್ವತಃ ಅಸ್ಪೃಶ್ಯತೆಯನ್ನು ಆಚರಿಸಲಿಲ್ಲ, ಸ್ವತಃ ಅವರು ಜಾತೀಯತೆಯನ್ನು ಆಚರಿಸಲಿಲ್ಲ. ಆದರೆ ಅದರ ವಿರುದ್ಧ ಅವರು ಸಮರ ಸಾರಲಿಲ್ಲ. ನಮ್ಗೆ ಗೊತ್ತಿದೆ, ನಾವೆಲ್ಲ ಬಹಳ ಭಾವುಕತೆಯಿಂದ ಕೇಳುವ, ಓದುವ ರಾಮಾಯಣ. ಈ ರಾಮಾಯಣಕ್ಕೆ 300ಕ್ಕೂ ಹೆಚ್ಚು ಜನಪ್ರಿಯವಾದಂಥ ಆವೃತ್ತಿಗಳಿವೆ, ವರ್ಷನ್ಸ್ ಇವೆ. ರಾಮಾಯಣ ಒಂದು ರಾಮಾಯಣ ಇರುವುದಲ್ಲ, 300ಕ್ಕಿಂತ ಹೆಚ್ಚು ವರ್ಷನ್ಸ್ ರಾಮಾಯಣಕ್ಕೆ ಇದೆ. ಅದೇ ರೀತಿ ಮಹಾಭಾರತಕ್ಕೆ 1000ಕ್ಕಿಂತ ಹೆಚ್ಚು ಜನಪ್ರಿಯ ಆವೃತ್ತಿಗಳಿವೆ. ಕೆಲವೊಮ್ಮೆ ದೊಡ್ಡ ವ್ಯತ್ಯಾಸಗಳೊಂದಿಗೆ, ಕೆಲವೊಮ್ಮೆ ಸಣ್ಣ ವ್ಯತ್ಯಾಸಗಳೊಂದಿಗೆ. ಸೊ ಅದೇ ರೀತಿ ಈ ಇತಿಹಾಸ ಮತ್ತು ಕಾದಂಬರಿಗಿರುವ ಸಂಬಂಧ ಅದು. ಇತಿಹಾಸಕ್ಕೂ ಆವೃತ್ತಿಗಳಿವೆ. ಇತಿಹಾಸ ಹೇಗಿರ್ತದೆ ಅನ್ನೋದು ಅದನ್ನು ಯಾರು ಬರೀತಾರೆ, ಬರೆಯುವವರು ಎಷ್ಟು ಪ್ರಾಮಾಣಿಕರಾಗಿರ್ತಾರೆ, ಎಷ್ಟು ವಸ್ತುನಿಷ್ಠರಾಗಿರ್ತಾರೆ ಅನ್ನೋದನ್ನು ಅವಲಂಬಿಸ್ತದೆ. ಈ ಭಾರತದ ಇತಿಹಾಸದಲ್ಲಿ ಮುಸ್ಲಿಮರ ಪಾತ್ರ ಇಂತಹ ಸಬ್ಜೆಕ್ಟ್ಗಳನ್ನು ಡೀಲ್ ಮಾಡುವಾಗ ಬಹಳ ಎಚ್ಚರಿಕೆಯಿಂದ ಡೀಲ್ ಮಾಡಬೇಕಾಗ್ತದೆ. ಭಾವುಕತೆಯನ್ನು, ಇಮೋಷನ್ಸನ್ನು ಸೈಡಿಗೆ ಇಟ್ಟು ಬಹಳ ಗಟ್ಟಿ ಮನಸ್ಸಿನಿಂದ ನಾಜೂಕಾಗಿ ಎಚ್ಚರಿಕೆಯೊಂದಿಗೆ ಡೀಲ್ ಮಾಡಬೇಕಾಗ್ತದೆ. ಒಂದು ಜಾಯಿಂಟ್ ಫ್ಯಾಮಿಲಿಯ, ಒಂದು ಅವಿಭಕ್ತ ಕುಟುಂಬದ ಮನೆ ಏನಿದೆ, ಅದರಲ್ಲಿ ಆ ಕುಟುಂಬದ ಸದಸ್ಯರು ಒಬ್ಬೊಬ್ಬರು ನಿಂತು ಈ ಮನೆಯ ಈ ಇಟ್ಟಿಗೆ ಇದು ನನ್ನ ತಾತನದ್ದು, ಆ ಇಟ್ಟಿಗೆ ನಿನ್ನ ತಾತನದ್ದು ಅಂತ ಲೆಕ್ಕ ಮಾಡಿ ಯಾರ ಕೊಡುಗೆ ಯಾರದ್ದು ಅಂತ ಗುರುತಿಸಲಿಕ್ಕೆ ಆರಂಭಿಸಿದೆ, ಆ ಮನೆಯ ಕತೆ ಮುಗೀತು ಅಂತ ಅರ್ಥ. ಇಲ್ಲಿ ಕೊಡುಗೆ ಕೊಡುವವರು ಕೆಲವರು ಮತ್ತು ಕೊಡುಗೆ ಸ್ವೀಕರಿಸುವವರು ಕೆಲವರು ಅಂತ ಆ ಕಲ್ಪನೆಯನ್ನು ನಾವು ಕಳಚಿಕೊಳ್ಬೇಕು. ಇದು ಈ ರೀತಿ ಕೆಲವರು ಕೊಡುವುದು ಕೆಲವರು ತೆಗೆದುಕೊಳ್ಳುವುದಂಥ ಪ್ರೊಸೆಸ್ಸೇ ಅಲ್ಲ. ಇತಿಹಾಸ ಅನ್ನೋದು ಎಲ್ಲರೂ ಜೊತೆಯಾಗಿ ಬಾಳಿದವರು ಪರಸ್ಪರ ವಿನಿಮಯ ಮಾಡಿಕೊಂಡ ಜ್ಞಾನ, ಅನುಭವ, ಇದಕ್ಕೆ ಇತಿಹಾಸ ಅನ್ನೋದು. ಇದರಲ್ಲಿ ಯಾರ ಕೊಡುಗೆ ಯಾವುದು ಅಂತ ಕ್ಲಿಯರ್ ಆಗಿ ಸಪರೇಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಮತ್ತು ಅದೊಂದು ಒಳ್ಳೆಯ ಪ್ರಕ್ರಿಯೆ ಕೂಡ ಅಲ್ಲ. ಮತ್ತು ಒಂದು ಒಂದು ರೋಗ ಇದೆ ಅಂತ ಹೇಳಿದರೆ, ಇತಿಹಾಸದಲ್ಲಿ ಏನೆಲ್ಲ ಒಳ್ಳೆಯದಿದೆ ಅದು ನಮ್ಮ ಪರಂಪರೆ ಮತ್ತು ಕೆಟ್ಟದೇನೆಲ್ಲ ಇದೆ ಅದು ಬೇರೆಯವರ ಪರಂಪರೆ ಅಂತ. ಇದು ಚಿಕಿತ್ಸೆ ಬಯಸುವಂಥ ಒಂದು ರೋಗ. ಅದು ಪೂರ್ವಜರ ಬಗ್ಗೆ ಅಂಧಾಭಿಮಾನ ಅನ್ನೋದು ಬಹಳ ದೊಡ್ಡ ದೌರ್ಬಲ್ಯ. ಪೂರ್ವಜರು ಅದು ನಮ್ಮವರಿರಲಿ ಅಥವಾ ಬೇರೆಯವರ ಪೂರ್ವಜರಿರಲಿ, ಎಲ್ಲರಲ್ಲೂ ಏನೇ ವಸ್ತುನಿಷ್ಠವಾಗಿ ಏನೆಲ್ಲ ಒಳಿತು ಕಾಣ್ತದೋ ಅದನ್ನು ನಮ್ಮದು ಅಂತ ಹೇಳಬೇಕು ನಾವು. ಮತ್ತು ಯಾರಲ್ಲೂ ಪೂರ್ವಜರಲ್ಲಿ ಏನೆಲ್ಲ ಕೆಡುಕು ಕಾಣ್ತದೋ ಅದು ನಮ್ಮ ಪೂರ್ವಜರಿರಲಿ ಇನ್ನೊಬ್ಬರ ಪೂರ್ವಜರಿರಲಿ, ಅದನ್ನು ನಾವು ಮನಸಾರೆ ತಿರಸ್ಕರಿಸಬೇಕು. ಯಾರು ಒಳ್ಳೆಯವರು ಯಾರು ಕೆಟ್ಟವರು ಎಂಬುದನ್ನು ತೀರ್ಮಾನ ಮಾಡುವಾಗ ಯಾರು ನಮ್ಮವರು ಯಾರು ಅನ್ಯರು ಎನ್ನುವ ಆಧಾರದಲ್ಲಿ ಅಲ್ಲ, ಅವರವರ ಸಾಧನೆಗಳು ಅವರವರ ಕೊಡುಗೆಗಳು ಇದರ ಆಧಾರದಲ್ಲಿ ಅದರ ತೀರ್ಮಾನ ಆಗಬೇಕು. ಇನ್ನು ಕೆಲವೊಮ್ಮೆ ಈ ಒಂದು ಸಮುದಾಯದ ಕೊಡುಗೆಯ ಬಗ್ಗೆ ಚರ್ಚಿಸುವಾಗ ಜನರ ಭಾಷೆ ಬಹಳ ಅಪಾಲಜೆಟಿಕ್ ಆಗಿರ್ತದೆ. ನಾವು ಈ ಸಮಾಜಕ್ಕೆ ಕೊಡುಗೆ ನೀಡಿದ್ದೇವೆ ಅಂತ. ನಿಜವಾಗಿ ಯಾವುದೇ ಸಮುದಾಯಕ್ಕೆ ಈ ರೀತಿ ಅಪಾಲಜೆಟಿಕ್ ಆಗಿ ಕ್ಷಮಾಪಣೆಯ ದಾಟಿಯಲ್ಲಿ ನಮ್ಮ ಕೊಡುಗೆಯೂ ಇದೆ ಈ ಕಟ್ಟಡದಲ್ಲಿ ಅಂತ ಹೇಳುವ ಅಗತ್ಯವೇ ಇಲ್ಲ. ಕಟ್ಟಡ ಎಲ್ಲರಿಗೆ ಸೇರಿದ್ದು, ಎಲ್ಲರೂ ಸಮಾನ ಪಾಲುದಾರರು. ಮತ್ತು ಕೊಡುಗೆಗಳ ಬಗ್ಗೆ ಚರ್ಚಿಸುವಾಗ ಬಹಳ ಆರೋಗ್ಯವಂತ ವಾತಾವರಣದಲ್ಲಿ ಎಲ್ಲರ ಕೊಡುಗೆಗಳನ್ನು ಗೌರವದೊಂದಿಗೆ ಚರ್ಚಿಸಬೇಕು. ಇವತ್ತು ಯಾರದೇ ಯಾವುದೇ ಸಮುದಾಯದ ಯಾವುದೇ ವ್ಯಕ್ತಿಯ ಯಾವುದೇ ಗುಂಪಿನ ಸ್ಥಾನಮಾನ ತೀರ್ಮಾನಿಸುವಾಗ ಅವರ ಕೊಡುಗೆ ಏನು ಅಂತ ಇವತ್ತು ತೀರ್ಮಾನಿಸಬೇಕು. ಅವರ ಇತಿಹಾಸದಲ್ಲಿ ಅವರ ಪೂರ್ವಜರು ಕೊಟ್ಟ ಕೊಡುಗೆ ಏನು ಅಂತ ಅದರ ಆಧಾರದಲ್ಲಿ ಇವತ್ತು ವರ್ತಮಾನದಲ್ಲಿ ಯಾರದೇ ಸ್ಥಾನಮಾನ ನಿರ್ಧರಿಸಲಿಕ್ಕೆ ಹೋಗಬಾರ್ದು. ಅದು ದೊಡ್ಡ ಅನ್ಯಾಯ ಮತ್ತು ದೊಡ್ಡ ಅವಿವೇಕ ಕೂಡ ಅದು. ಇತಿಹಾಸದ ಪುಸ್ತಕಗಳನ್ನು ನಾನೊಮ್ಮೆ 1984ರಲ್ಲಿ ಪ್ರೊಫೆಸರ್ ಬಿಪನ್ ಚಂದ್ರ ಅನ್ನುವರು ಎಲೋಷಿಯಸ್ ಕಾಲೇಜಿನಲ್ಲಿ ಒಂದು ಇತಿಹಾಸದ ಬಗ್ಗೆ ಒಂದು ಲೆಕ್ಚರ್ ಇತ್ತು ಅವರು. ನನಗೆ ಅದರಲ್ಲಿ ಆದ ಅನುಭವ ಏನಂತ ಹೇಳಿದರೆ, ಇತಿಹಾಸವನ್ನು ನಾವು ಪಠ್ಯಪುಸ್ತಕಗಳಲ್ಲಿ ಓದಿದ್ದಕ್ಕೂ ನಿಜವಾದ ಇತಿಹಾಸಕ್ಕೂ ಎಷ್ಟು ವ್ಯತ್ಯಾಸ ಇದೆ ಅಂತ. ಸಾಮಾನ್ಯವಾಗಿ ಪಠ್ಯಪುಸ್ತಕಗಳಲ್ಲಿ ನಾವು ಓದುವ ಇತಿಹಾಸ ಅದು ಕಿಂಗ್ ಓರಿಯೆಂಟೆಡ್ ಆಗಿರ್ತದೆ, ಪಾಲಿಟಿಕ್ಸ್ ಓರಿಯೆಂಟೆಡ್ ಆಗಿರ್ತದೆ, ಆರ್ಮಿ ಓರಿಯೆಂಟೆಡ್ ಆಗಿರ್ತದೆ. ಆದರೆ ನಿಜವಾಗಿ ಮನುಷ್ಯರ ಇತಿಹಾಸ ಆ ರೀತಿ ಇರುವುದಿಲ್ಲ. ಇದು ಪಠ್ಯಪುಸ್ತಕಗಳನ್ನು ಬರೆದವರ ಇತಿಮಿತಿ. ರಾಜರು, ಮಿಲಿಟ್ರಿಗಳು, ಅರಮನೆಗಳು, ಕೋಟೆಗಳು ಇದೆಲ್ಲ ಇತಿಹಾಸದ ಒಂದು ಸಣ್ಣ ಭಾಗ ಮಾತ್ರ. ನಿಜವಾಗಿ ಇತಿಹಾಸದ ನಿಜವಾದ ಜ್ಞಾನ ನಮಗೆ ಬೇಕಿದ್ರೆ ಸಮಾಜ ಕೇಂದ್ರಿತವಾಗಿ ಸೊಸೈಟಿ ಓರಿಯೆಂಟೆಡ್ ಆಗಿ ಇತಿಹಾಸವನ್ನು, ಯಾವುದೇ ಕಾಲದ ಇತಿಹಾಸವನ್ನು ಸೊಸೈಟಿ ಓರಿಯೆಂಟೆಡ್ ಆಗಿ ನೋಡಬೇಕು ಮತ್ತು ಅದರಲ್ಲಿ ಆಡಳಿತಗಾರನ ಪಾತ್ರವನ್ನು ಒಂದು ಭಾಗ ಆಗಿ ನೋಡ್ಬೋದು ನಾವು. ಈ ರೀತಿ ಯಾವಾಗ ನಾವು ಕೇವಲ ಕಿಂಗ್ ಓರಿಯೆಂಟೆಡ್ ಆಗಿ ಅಥವಾ ಟೆಂಪಲ್ ಓರಿಯೆಂಟೆಡ್ ಆಗಿ, ಮಿಲಿಟ್ರಿ ಓರಿಯೆಂಟೆಡ್ ಆಗಿ ಸೊಸೈಟಿಯನ್ನು ನೋಡ್ತೇವೆ, ಆಗ ನಮ್ಮ ವಿಷನ್ ತುಂಬ ಬ್ಲರ್ಡ್ ಆಗಿರ್ತದೆ, ತುಂಬ ಡಿಸ್ಟಾರ್ಟೆಡ್ ಆಗಿರ್ತದೆ. ನಿಜವಾದ ದೃಶ್ಯ ನಮ್ಮ ಮುಂದೆ ಇರುವುದಿಲ್ಲ. ಸಮಾಜದಲ್ಲಿ ಎಷ್ಟೆಲ್ಲ ಯೂನಿಟ್ಗಳಿವೆ, ಸಮಾಜದಲ್ಲಿ ಎಷ್ಟೆಲ್ಲ ಕಾಂಪೊನೆಂಟ್ಗಳಿವೆ, ಆ ಪ್ರತಿ ಯೂನಿಟ್ ಮತ್ತು ಪ್ರತಿ ಕಾಂಪೊನೆಂಟ್ ಅವರ ಕೊಡುಗೆ ಇದೆ ಇತಿಹಾಸದ ನಿರ್ಮಾಣದಲ್ಲಿ, ದೇಶದ ನಿರ್ಮಾಣದಲ್ಲಿ ಮತ್ತು ಸಮಾಜದ ನಿರ್ಮಾಣದಲ್ಲಿ. ನಾವು ಕುರುಡರು ಅಲ್ಲ ಅಂತಾದರೆ ಆ ಪ್ರತಿಯೊಂದು ಘಟಕದವರ ಕೊಡುಗೆಗಳನ್ನು, ಅವರ ಪಾತ್ರವನ್ನು ನಾವು ಗುರುತಿಸಬೇಕು, ಶ್ಲಾಘಿಸಬೇಕು. ಇನ್ನೊಂದು ಎಡವಟ್ಟು ಇತಿಹಾಸವನ್ನು ಬರೆಯುವವರು ಮಾಡುವಂಥದ್ದು ಮತ್ತು ನಮ್ಮ ಭಾಷಣಗಳಲ್ಲೂ ಕೆಲವೊಮ್ಮೆ ಕೇಳ್ತದೆ, ಇತಿಹಾಸದ Muslim period, Sikh period, Hindu period ಅಂತ. ಇದು ಕೂಡ ಅಬ್ಸಲ್ಯೂಟ್ ನಾನ್ಸೆನ್ಸ್. ಇತಿಹಾಸ ಅನ್ನೋದು ಆ ರೀತಿ ಹಿಂದೂ ಮುಸ್ಲಿಂ ಆಗಿ, ಇತಿಹಾಸ ಎನ್ನುವುದು RSS ಅಲ್ಲ. ಇತಿಹಾಸ ಅನ್ನೋದು ಅದು ಜ್ಞಾನಕ್ಕೆ ಸಂಬಂಧಿಸಿದ ವಿಷಯ. ಅದನ್ನು ನಾವು ಈ ರೀತಿ ಹಿಂದೂ ಪೀರಿಯಡ್, ಮುಸ್ಲಿಂ ಪೀರಿಯಡ್ ಅಂತ ಅದನ್ನು ಡಿವೈಡ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಭಾರತದಲ್ಲಿ ಕೆಲವು ಮುಸ್ಲಿಂ ವ್ಯಕ್ತಿಗಳು ರಾಜರಾಗಿದ್ದರು, ಕೆಲವು ಮುಸ್ಲಿಂ ಕುಟುಂಬಗಳ ಜನರು ರಾಜರಾಗಿದ್ದರು. ಆದರೆ ಮುಸ್ಲಿಂ ಪೀರಿಯಡ್ ಅಂತ ಹೇಳುವಾಗ ಒಂದು ಮಿಸ್ಕಾನ್ಸೆಪ್ಷನ್, ಇಡೀ ಮುಸ್ಲಿಂ ಕಮ್ಯುನಿಟಿ ಇಲ್ಲಿ ಆಡಳಿತ ವರ್ಗ ಆಗಿತ್ತು ಅಂತ. ಭಾರತದಲ್ಲಿ 1947ರವರೆಗೆ ಮುಸ್ಲಿಂ ಸಮುದಾಯ ಆಡಳಿತಗಾರ ಸಮುದಾಯ ಆಗಿರಲಿಲ್ಲ. ಮುಸ್ಲಿಮರು ಅಂತ ಮಾತ್ರ ಅಲ್ಲ, ಭಾರತದ ಯಾವುದೇ ಸಮುದಾಯ ಅದು ಆಡಳಿತಗಾರ ಸಮುದಾಯ ಆಗಿರಲಿಲ್ಲ. ಆ ಸಮುದಾಯಕ್ಕೆ ಸೇರಿದ ಕೆಲವು ವ್ಯಕ್ತಿಗಳು ರಾಜರಾಗಿದ್ದರು, ಆಡಳಿತಗಾರರಾಗಿದ್ದರು. ಯಾವುದೇ ಸಮುದಾಯ ಇಲ್ಲಿ ಆಡಳಿತಗಾರರಾಗಲಿಲ್ಲ. ನಾವು ಆಡಳಿತಗಾರರಾದದ್ದು, ಹಿಂದೂಗಳು ಆಡಳಿತಗಾರರಾದದ್ದು, ಮುಸ್ಲಿಮರು ಆಡಳಿತಗಾರರಾದದ್ದು, ಎಲ್ಲ ಸಮುದಾಯಗಳು ಆಡಳಿತಗಾರರಾದದ್ದು 1947ರಲ್ಲಿ ನಾವು ಸ್ವತಂತ್ರರಾದ ನಂತರ. ಅದಕ್ಕಿಂತ ಮುಂಚಿನ ಪೀರಿಯಡ್ಗಳು ರಾಜ ಮಹಾರಾಜರುಗಳ ಅಥವಾ ಅವರ ಮಿಲಿಟರಿಗಳ ಪೀರಿಯಡ್ಗಳಿರ್ಬೋದು. ಆದರೆ ಅದು ಯಾವುದೇ ಸಮುದಾಯದ ಆಡಳಿತಗಾರರಾಗಿದ್ದ ಪೀರಿಯಡ್ ಅಲ್ಲ. ನೋಡಿ, ಅಕ್ಬರ್ನ ಕಾಲದಲ್ಲಾಗಲಿ ಔರಂಗಜೇಬನ ಕಾಲದಲ್ಲೇ ಆಗಲಿ ಒಬ್ಬ ಸಾಮಾನ್ಯ ಪ್ರಜೆಯ ಸ್ಥಿತಿ ಏನಂತ ಹೇಳಿದರೆ, ಅವನು ಒಂದು ವೇಳೆ ರಾಜನ ವಿರುದ್ಧ ಮಾತನಾಡಿದರೆ ಅವನ ರುಂಡ ಕಳೆದುಕೊಳ್ಬೇಕು. ಅವನು ಯಾವ ಜಾತಿಯವನಾದರೂ, ಅವನು ಮುಸಲ್ಮಾನ ಎಂಬ ಕಾರಣಕ್ಕಾಗಿ ಅವನ ಸರ್ಕಾರ ಅಂತ ಅವನಿಗೆ ಮಾನ್ಯತೆ ಇಲ್ಲ. ರಾಜನ ವಿರುದ್ಧ ಮಾತಾಡಬಾರ್ದು. ರಾಜನ ವಿರುದ್ಧ ನೀವು ಆಲೋಚನೆ ಮಾಡಿದ್ರು ಕೂಡ ಅದು ರಾಜ ರಾಣಾ ಪ್ರತಾಪ್ ಇರ್ಬೋದು ಅಥವಾ ಅಕ್ಬರ್ ಇರ್ಬೋದು ಅಥವಾ ಇನ್ನೊಬ್ಬ ಇರ್ಬೋದು, ರಾಜನ ವಿರುದ್ಧ ಯಾವುದೇ ಸಮುದಾಯದ ಯಾವುದೇ ಜಾತಿಯ ಮನುಷ್ಯ ಮಾತಾಡಿದ್ದ ಅಂತಾದರೆ ಅವನು ತನ್ನ ಜೀವ ಕಳ್ಕೊಳ್ಳಿಕ್ಕೆ ರೆಡಿ ಇರಬೇಕು. ಇದು ಇತಿಹಾಸದ ವಾಸ್ತವ. ಆದ್ದರಿಂದ ಯಾರು ಕೂಡ ನಾವು ಯಾವುದಾದ್ರೂ ಇತಿಹಾಸದ ಪರ್ವದಲ್ಲಿ ನಾವು ಆಡಳಿತಗಾರರಾಗಿದ್ದೆವು ಅಂತ ಭ್ರಮೆಯಲ್ಲಿದ್ದರೆ ದಯವಿಟ್ಟು ಆ ಭ್ರಮೆಯಿಂದ ಹೊರಗೆ ಬನ್ನಿ, ಆ ಭ್ರಮೆಯನ್ನು ಕಳಚಿಕೊಳ್ಳಿ. ಮುಸ್ಲಿಂ ರಾಜರನ್ನು ಸ್ವಲ್ಪ ಬುದ್ಧಿಯುಳ್ಳ ಯಾವುದೇ ಮುಸಲ್ಮಾನ ಮುಸ್ಲಿಂ ರಾಜ ಮಹಾರಾಜರುಗಳನ್ನು, ಮೊಘಲರನ್ನು, ಟಿಪ್ಪು ಸುಲ್ತಾನನನ್ನು ಅಥವಾ ಘೋರಿಯನ್ನು ಅಥವಾ ಖಿಲ್ಜಿಯನ್ನು ನಮ್ಮ ಪೂರ್ವಜರು ಅಂತ ಹೇಳುವುದಿಲ್ಲ. ಅವರು ನಮ್ಮ ಪೂರ್ವಜರಲ್ಲ, ಅವರು ವ್ಯಕ್ತಿಗಳು, ಕುಟುಂಬಗಳು. ಅವರು ಎಷ್ಟು ಮಕ್ಕಳನ್ನು ಹೆತ್ತಿರ್ಬೋದು? 20 ಕೋಟಿ ಮಕ್ಕಳು ಅವರ ಸಂತಾನದಿಂದ ಹೊರಡಲಿಕ್ಕೆ ಸಾಧ್ಯ ಉಂಟ?
ಮತ್ತು ನಮ್ಮ ಮುಖಗಳನ್ನು ನೋಡಿ, ಭಾರತೀಯ ಮುಸ್ಲಿಮರ ಮುಖಗಳನ್ನು ನೋಡಿ, ಅವರು ಯಾರ ಥರ ಇದ್ದಾರೆ? ನಿಜವಾಗಿ ನಮಗೆ ಪೂರ್ವಜರು ಇದ್ದಾರೆ ಅಂತಾದರೆ ಭಾರತದ ಮುಸ್ಲಿಮರ ಪೂರ್ವಜರು ಭಾರತದ ಶೂದ್ರರ ಪೂರ್ವಜರು, ಭಾರತದ ದಲಿತರ ಪೂರ್ವಜರು ಯಾರೋ ಅವರೇ ಭಾರತದ ಮುಸ್ಲಿಮರ ಪೂರ್ವಜರು. ಇದಕ್ಕೆ ಇದು ಕೇವಲ ಒಂದು ಪೊಲಿಟಿಕಲಿ ಕನ್ವೀನಿಯೆಂಟ್ ಆಗಿರುವಂಥ ಕ್ಲೇಮ್ ಅಲ್ಲ, ಒಂದು ಚಾಲೆಂಜ್ ಇದೆ. ಅನೇಕ ಬಾರಿ ಪ್ರಯೋಗ ಮಾಡಿರುವಂಥದ್ದು. DNA test ಮಾಡಿ ನೋಡುವ ಅಂತ, ಜೀನಿಯಾಲಜಿಯನ್ನು, ಜೆನೆಟಿಕ್ಸನ್ನು ಟೆಸ್ಟ್ ಮಾಡಿದಾಗ ಪದೇ ಪದೇ ಸಾಬೀತಾಗಿರುವಂಥದ್ದು. ಭಾರತೀಯರು ಉದಾಹರಣೆಗೆ ಕರಾವಳಿಯ ಜನಸಂಖ್ಯೆ, ಇಲ್ಲಿ ಮೊಗವೀರರಿದ್ದಾರೆ, ಇಲ್ಲಿ ಮುಸಲ್ಮಾನರಿದ್ದಾರೆ, ಬಂಟರಿದ್ದಾರೆ, ಬಿಲ್ಲವರಿದ್ದಾರೆ. ಸ್ವಲ್ಪ DNA test ಮಾಡಿ ನೋಡುವ, ಇದರಲ್ಲಿ ಅರೇಬಿಯಾದಿಂದ ಬಂದವರೆಷ್ಟು, ಫ್ರಾನ್ಸ್ನಿಂದ ಬಂದವರೆಷ್ಟು, ಅಥವಾ ಯಮನ್ನಿಂದ ಬಂದವರೆಷ್ಟು, ಇರಾನ್ನಿಂದ ಬಂದವರೆಷ್ಟು ಅಂತ. ಈ ಎಲ್ಲರ ಬ್ಲಡ್ ಗ್ರೂಪ್ನಲ್ಲಿ ಸಮಾನ ಅಂಶಗಳಿರ್ತವೆ. ಬ್ಯಾರಿಗಳಲ್ಲಿ ಅವರ ಜೆನೆಟಿಕ್ಸ್ನಲ್ಲಿ ಮೊಗವೀರರಿದ್ದಾರೆ, ಇಲ್ಲಿ ಉರ್ದು ಮಾತನಾಡುವವರ ಜೆನೆಟಿಕ್ಸ್ನಲ್ಲಿ ಬಂಟರಿದ್ದಾರೆ, ಬಿಲ್ಲವರಿದ್ದಾರೆ, ಬೇರೆ ಬೇರೆ ಜಾತಿ. ಭಾರತದಲ್ಲಿ ಯಾವ ಯಾವ ಜಾತಿಯವರು ಯಾವ ಯಾವ ಪ್ರೊಪೋರ್ಷನ್ನಲ್ಲಿ ಯಾವ ಯಾವ ಅನುಪಾತದಲ್ಲಿದ್ದಾರೋ ಅದೇ ಅನುಪಾತದಲ್ಲಿ ಮುಸ್ಲಿಂ ಸಮಾಜದಲ್ಲೂ ಇದ್ದಾರೆ. ಮೇಲ್ಜಾತಿಯವರು ಇದ್ದಾರೆ. ಇಲ್ಲಿ ಕೇವಲ ಶೂದ್ರರು ಮತ್ತು ದಲಿತರು ಮಾತ್ರ ಅಲ್ಲ, ಮೇಲ್ಜಾತಿಯವರು ಇದ್ದಾರೆ. ಯಾವ ಪ್ರೊಪೋರ್ಷನ್ನಲ್ಲಿ ಅವರು ಸಮಾಜದಲ್ಲಿದ್ದಾರೋ ಅದೇ ಪ್ರೊಪೋರ್ಷನ್ನಲ್ಲಿ ಅವರು ಮುಸ್ಲಿಂ ಸಮುದಾಯದಲ್ಲಿದ್ದಾರೆ. ಇನ್ನು ದೊರೆಗಳ ಬಗ್ಗೆ, ಸುಲ್ತಾನರುಗಳ ಬಗ್ಗೆ ಅಭಿಮಾನ ಪಡುವವರು ಅವರು ಈ ಸುಲ್ತಾನರುಗಳ ಇತಿಮಿತಿಗಳನ್ನು ನೆನಪಿಟ್ಕೊಳ್ಬೇಕು. ಸುಲ್ತಾನರುಗಳ ಬಗ್ಗೆ ನಾನು ಯಾವತ್ತು ಯಾವುದೇ ಸುಲ್ತಾನನ ಬಗ್ಗೆ ಅಭಿಮಾನ ಪಡುವುದಿಲ್ಲ. ಯಾಕಂದರೆ ಮೊದಲನೇದಾಗಿ ಈ ಸುಲ್ತಾನ ವ್ಯವಸ್ಥೆ ಅನ್ನೋದು, ರಾಜಮನೆತನ, ರಾಜತನ ಅನ್ನೋದು, ಅದು ಇಸ್ಲಾಂ ಧರ್ಮದ ಸ್ಫೂರ್ತಿಗೆ ಒಗ್ಗುವ ವಿಷಯ ಅಲ್ಲ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆಡಳಿತಗಾರರಾಗಿದ್ದರು, ಆದರೆ ರಾಜ ಆಗಿರಲಿಲ್ಲ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರ 4 ಉತ್ತರಾಧಿಕಾರಿಗಳು ಖುಲಫಾವುರ್ ರಾಶಿದೀನ್, ಅವರು ಕೂಡ ಆಡಳಿತಗಾರರಾಗಿದ್ದರು, ಆದರೆ ಅವರು ರಾಜ ಮಹಾರಾಜರಾಗಿರಲಿಲ್ಲ. ಆದ್ರಿಂದಲೇ ಅವರು ಯಾರು ಕೂಡ ಅರಮನೆ ಕಟ್ಟಲಿಲ್ಲ, ಅವರು ಜನರ ಮಧ್ಯೆ ವಾಸಿಸಿದ್ರು. ಅವರು ಕಿರೀಟ ಧರಿಸಲಿಲ್ಲ, ಅವರು ಸಿಂಹಾಸನದಲ್ಲಿ ಕೂರಲಿಲ್ಲ. ಈ ಕಿರೀಟ ಧರಿಸುವವರು, ಸಿಂಹಾಸನದಲ್ಲಿ ಕೂರುವವರು, ಅರಮನೆ ಕಟ್ಟುವವರು ಮತ್ತು ತನ್ನ ನಂತರ ತನ್ನ ಪುತ್ರನನ್ನು ಉತ್ತರಾಧಿಕಾರಿ ಅಂತ ಘೋಷಿಸುವವರು, ಅವರಿಗೂ ಇಸ್ಲಾಂ ಧರ್ಮಕ್ಕೂ ಯಾವ ಸಂಬಂಧವೂ ಇಲ್ಲ. ಅವರಿಗೂ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರಿಗೂ ಯಾವುದೇ ಸಂಬಂಧ ಇಲ್ಲ. ಆದ್ದರಿಂದ ಅವರಿಗೂ ನಮಗೂ ಯಾವುದೇ ಸಂಬಂಧ ಇಲ್ಲ. ಇನ್ನು ಯಾರಾದರೂ ಈ ರಾಜ ಮಹಾರಾಜರುಗಳ ಬಗ್ಗೆ ಅಭಿಮಾನ ಪಡ್ತಾರೆ ಅಂತಾದರೆ ನಾನು ಹೇಳ್ತೇನೆ, ಅವರ ಒಳ್ಳೆಯ ಕೆಲಸಗಳನ್ನು ಎಣಿಸಿ ಲಿಸ್ಟ್ ಮಾಡಿ ಇದೆಲ್ಲ ನಮ್ಮ ಪೂರ್ವಜರು ಮಾಡಿದ್ದು ಅಂತ ನೀವು ಹೇಳುವುದಾದರೆ, ಅವರ ಕೆಟ್ಟ ಕೆಲಸಗಳನ್ನು ಒಂದು ಲಿಸ್ಟ್ ಮಾಡಿ ಅದರ ಓನರ್ಶಿಪ್ಪನ್ನು ನೀವು ತಗೊಳ್ಳಿ.
ಅವರ ಕೆಟ್ಟ ಕೆಲಸಗಳು, ಅವರ ವೈಫಲ್ಯಗಳು, ಅವರ ಅಕ್ರಮಗಳು, ಇದರ ಹೊಣೆಗಾರಿಕೆ ತೆಗೆದುಕೊಳ್ಳಿಕ್ಕೆ ನೀವು ರೆಡಿ ಇಲ್ಲ ಅಂತಾದರೆ ಮತ್ತೆ ಅವರ ಸಾಧನೆಗಳ ಕ್ರೆಡಿಟನ್ನು ಪಡಿಬೇಕು. ಅವರ ಸಾಧನೆಗಳು ನಮ್ಮ ಎಲ್ಲರ ಹೆರಿಟೇಜ್, ಅವರ ಕೆಡುಕುಗಳು ಅದು ನಾವೆಲ್ಲರೂ ನಾಚಿಕೆ ಪಡಬೇಕಾದಂಥ ಕಳಂಕ ಅದು. ಆ ರಾಜ ಯಾವುದೇ ಧರ್ಮದವನಾಗಿರಲಿ, ವಿಶೇಷವಾಗಿ ಮುಸ್ಲಿಂ ಧರ್ಮದ ಅನುಯಾಯಿ ಪ್ರತಿನಿಧಿಗಳು ಅಂತ ನಾವು ನಂಬುವಂಥ ನಮ್ಮ ಸುಲ್ತಾನರುಗಳು, ಅವರ ಬಗ್ಗೆ ನನಗೆ ಯಾವಾಗಲೂ ನಾಚಿಕೆ ಆಗುವುದೇನಂತ ಹೇಳಿದರೆ, ಅವರಿಗೆ ಒಂದು ವೇಳೆ ಇಸ್ಲಾಂ ಧರ್ಮದ ಬಗ್ಗೆ ಏನಾದರೂ ಒಲವು ಇದ್ದಿದ್ರೆ, ಮೊದಲನೇದಾಗಿ ಅವರು ಅರಮನೆಗಳಲ್ಲಿ ವಾಸಿಸ್ತಾ ಇರಲಿಲ್ಲ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ರೀತಿಯಲ್ಲಿ ಅವರು ವಾಸಿಸ್ತಿದ್ದರು. ಅವರ ಆಡಳಿತದಲ್ಲಿ ಅಕೌಂಟಬಿಲಿಟಿ ಇರಬೇಕಿತ್ತು, ಅದೇ ರೀತಿ ಟ್ರಾನ್ಸ್ಪರೆನ್ಸಿ ಇರಬೇಕಿತ್ತು. ಇದು ಎರಡು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಳಿಸಿದ ಆಡಳಿತದ ಎರಡು ಪ್ರಮುಖ ಗುಣಗಳು. ಆಡಳಿತಗಾರ ನಡೀತಾ ಹೋಗುವಾಗ ಅವನನ್ನು ಕರೆದು, ನಿನ್ನ ಇಷ್ಟು ದೊಡ್ಡ ಅಂಗಿ ನಿನಗೆ ಎಲ್ಲಿಂದ ಸಿಕ್ಕಿತು ಅಂತ ಕೇಳುವ ಅಧಿಕಾರ ಜನಸಾಮಾನ್ಯನಿಗಿರಬೇಕು. ಇದು ಇಸ್ಲಾಂ ಧರ್ಮ ಕಲಿಸುವ ಆಡಳಿತ. ಈ ಯಾವುದೇ ರಾಜ, ಯಾವುದೇ ಸುಲ್ತಾನರು ಆ ಧೋರಣೆಯನ್ನು ಅದನ್ನು ಪ್ರತಿನಿಧಿಸುವವರಾಗಿರಲಿಲ್ಲ. ಮತ್ತು ಈ ಪ್ರಶ್ನಾತೀತವಾದಂತಹ ಸರ್ವಾಧಿಕಾರ ಅನ್ನೋದು ಅದು ಇಸ್ಲಾಂ ಧರ್ಮದ ಸ್ಫೂರ್ತಿಗೆ ವಿರುದ್ಧವಾಗಿರುವಂಥದ್ದು, ಇಸ್ಲಾಂ ಧರ್ಮದ ಬೋಧನೆಗೆ ವಿರುದ್ಧವಾಗಿರುವಂಥದ್ದು. ಈ ರಾಜ ಮಹಾರಾಜರುಗಳ ಬದುಕನ್ನು ನೋಡಿ ನೀವು, ಯಾರ ಬಗ್ಗೆ ಕೆಲವರು ನಮ್ಮ ಪೂರ್ವಜರು ಅಂತ ಹೇಳ್ತಾರೆ, ಸುಖಲೋಲುಪರಾಗಿದ್ದವರು, ಐಷಾರಾಮಿ ಜೀವನ ಬದುಕಿದವರು, ಮದ್ಯಪಾನಿಗಳಾಗಿದ್ದವರು, ಅವರಲ್ಲಿ ಹೆಚ್ಚಿನವರು ಮದ್ಯಪಾನಿಗಳಾಗಿದ್ದವರು, ಜೂಜಾಟ ಮಾಡ್ತಾ ಇದ್ದವರು, ಅವರು ನಮ್ಮ ಪೂರ್ವಜರು ಅಂತ ಹೇಳಲಿಕ್ಕೆ ನಮಗೆ ಹೇಗೆ ಆಗಲಿ ಸಾಧ್ಯ ಆಗಬೇಕು? ಮಾತ್ರ ಅಲ್ಲ, ವಿಶೇಷವಾಗಿ ಮುಸ್ಲಿಂ ದೊರೆಗಳ ಬಗ್ಗೆ ಅವರ ಜವಾಬ್ದಾರಿ ಇತ್ತು. ನೋಡಿ, ಧರ್ಮ ಪ್ರಚಾರ ಮಾಡುವ ಜವಾಬ್ದಾರಿ ದೊರೆಗಳ ಮೇಲಿರ್ತದೆ. ಆದರೆ ಬಲವಂತವಾಗಿ ಯಾರನ್ನಾದರೂ ಮತಾಂತರ ಮಾಡುವ ಯಾವುದೇ ಜವಾಬ್ದಾರಿ ಮಾತ್ರ ಅಲ್ಲ, ಯಾವುದೇ ಅಧಿಕಾರ ಇಸ್ಲಾಂ ಧರ್ಮ ತನ್ನ ಆಡಳಿತಗಾರರಿಗೆ ಕೊಡುವುದಿಲ್ಲ. ಒಂದು ವೇಳೆ ಯಾವುದಾದರೂ ನಿಜವಾಗಿ ಇತಿಹಾಸದಲ್ಲಿ ಅಂತಹ ಉದಾಹರಣೆ ಇಲ್ಲ, ಯಾವುದಾದರೂ ಮುಸ್ಲಿಂ ದೊರೆ ಯಾರನ್ನಾದರೂ ಬಲವಂತವಾಗಿ ಮತಾಂತರ ಮಾಡಿದರು, ಧರ್ಮ ಪ್ರಚಾರ ಮಾಡಿದ್ದಾರೆ, ಮಾಡಿಸಿದ್ದಾರೆ. ಕೆಲವರು ಅಧರ್ಮದ ಪ್ರಚಾರ ಮಾಡಿದ್ದಾರೆ, ಕೆಲವರು ಸುಖಲೋಲುಪತೆಯ ಪ್ರಚಾರ ಮಾಡಿದ್ದಾರೆ, ಕೆಲವರು ಜನರಿಗೆ ಐಷಾರಾಮಿ ದುಬಾರಿ ಬದುಕನ್ನು ಕಲಿಸಿ ಅವರ ಚಾರಿತ್ರ್ಯ ಹಾಳು ಮಾಡಿದ್ದಾರೆ. ಆದರೆ ಯಾರು ಬಲವಂತವಾಗಿ ಮತಾಂತರ ಮಾಡಲಿಲ್ಲ. ಇನ್ನು ಪದೇ ಪದೇ ಕೇಳಿದ, ಬಾಲ್ಯದಿಂದ ಕೇಳ್ತಾ ಬಂದಿದ್ದೇವೆ ನಾವು, ಬಲವಂತವಾಗಿ ಮುಸ್ಲಿಂ ರಾಜರುಗಳು ಮತಾಂತರ ಮಾಡಿದ್ರು ಅಂತ. ಸರಿ, ಈಗ ಎಲ್ಲಿದ್ದಾರೆ ಆ ಮುಸ್ಲಿಂ ರಾಜರುಗಳು? ಈಗ ಸ್ವಾತಂತ್ರ್ಯ ಇದೆ ಅಲ್ಲ. ಯಾರಿಗೆಲ್ಲ ಬಲವಂತವಾಗಿ ನಮ್ಮನ್ನು, ನಮ್ಮ ಪೂರ್ವಜರನ್ನು ಮತಾಂತರ ಮಾಡಲಾಗಿದೆ ಅಂತ ಅನಿಸ್ತದೆ, ಅವರು ಈಗಲೂ ಮರಳಿ ಹೋಗ್ಬೋದಲ್ಲ ತಮ್ಮ ಮತಗಳಿಗೆ. ನಿಜವಾಗಿ ನಾವು ನಮ್ಮ ಪೂರ್ವಜರು ಅವರು ಇಸ್ಲಾಂ ಧರ್ಮ ಸ್ವೀಕರಿಸಿದ್ದು ದೇವರ ಬಗೆಗಿನ ಇಸ್ಲಾಂ ಧರ್ಮದ ಕಲ್ಪನೆಯಿಂದ ಆಕರ್ಷಿತರಾಗಿ. ಮೂರ್ತಿ ದೇವರಲ್ಲ, ಯಾವುದೇ ಮೂರ್ತಿಯಲ್ಲಿ ದೇವತ್ವ ಇಲ್ಲ.
ಸೃಷ್ಟಿಗಳಲ್ಲಿ ಯಾವುದೇ ಸೃಷ್ಟಿ, ದನ ಆಗಿರಲಿ, ಹಾವಾಗಿರಲಿ, ಚೇಳಾಗಿರಲಿ, ಯಾವುದು ದೇವರಲ್ಲ. ಯಾರು ಈ ದನ, ಹಾವು, ಚೇಳು, ಈ ಹುಲ್ಲು, ಕಾಡು, ಈ ಸೂರ್ಯ, ಚಂದ್ರ, ಈ ಗ್ರಹಗಳು, ನಕ್ಷತ್ರಗಳು, ಯಾರು ಎಲ್ಲವನ್ನೂ ಸೃಷ್ಟಿಸಿದ್ದಾನೋ, ಯಾರು ಹಿಂದೂಗಳನ್ನು, ಮುಸ್ಲಿಮರನ್ನು, ಕ್ರೈಸ್ತರನ್ನು, ಸಿಖ್ಖರನ್ನು ಸೃಷ್ಟಿಸಿದ್ದಾನೋ ಅವನು ಮಾತ್ರ ದೇವರು. ಮತ್ತು ಅವನಿಗೆ ಇತಿಮಿತಿಗಳನ್ನು ಆರೋಪಿಸಬಾರ್ದು, ಅವನನ್ನು ಒಂದು ಆಕಾರಕ್ಕೆ ಸೀಮಿತಗೊಳಿಸಬಾರ್ದು, ನಮ್ಮ ದೌರ್ಬಲ್ಯಗಳನ್ನು ಅವನ ಮೇಲೆ ಆರೋಪಿಸಬಾರ್ದು. ನಮಗೆ ಹಸಿವಿದೆ, ಅವನಿಗೆ ಹಸಿವಿದೆ ಅಂತ ಹೇಳೋದು, ನಮಗೆ ಬಾಯಾರಿಕೆ ಆಗ್ತದೆ, ಅವನಿಗೆ ಬಾಯಾರಿಕೆ ಆಗ್ತದೆ ಅಂತ ಹೇಳೋದು, ಇಲ್ಲ ಇಂಥ ನಮಗೆ ಕಾಮಾಪೇಕ್ಷೆ ಇದೆ, ಅವನಿಗೂ ಇದೆ ಅಂತ ಹೇಳೋದು, ನಮಗೆ ಕುಟುಂಬದ ಅಗತ್ಯ ಇದೆ, ದೇವರಿಗೂ ಕುಟುಂಬದ ಅಗತ್ಯ ಇದೆ ಅಂತ ಹೇಳೋದು. ಈ ಸಂಸ್ಕೃತಿಗೆ ವಿರುದ್ಧವಾಗಿ ನಿರಾಕಾರವಾದ ಅನುಪಮನಾದ ದೇವರ ಪರಿಚಯವನ್ನು, ಅದು ಕೂಡ ಈ ರಾಜ ಮಹಾರಾಜರುಗಳು ಮಾಡಿದ್ದಲ್ಲ, ಅವರಿಗೆ ಅದರ ಪುರುಸೊತ್ತು ಇರಲಿಲ್ಲ. ಭಾರತದಲ್ಲಿದ್ದಂತಹ ಮುಸ್ಲಿಂ ವರ್ತಕರು, ಮುಸ್ಲಿಂ ವಿದ್ವಾಂಸರು, ಮುಸ್ಲಿಂ ಸೂಫಿ ಸಂತರು ಅವರು ಇದನ್ನು ಜನರಿಗೆ ಪರಿಚಯಿಸಿದರು. ಮತ್ತು ಅವರು ಕೂಡ ಖಡ್ಗದ ನೆರಳಲ್ಲಿ ಅದನ್ನು ಪರಿಚಯಿಸಿದ್ದಲ್ಲ. ಅವರು ಎರಡು ಕೆಲಸ, ಎರಡು ಇಸ್ಲಾಮಿನ ಎರಡು ಆದರ್ಶಗಳನ್ನು ಪರಿಚಯಿಸಿದರು. ಒಂದು ಈ ದೇವರ ಕಲ್ಪನೆ, ದೇವರನ್ನು ಜನರನ್ನು ಗುಲಾಮರಾಗಿಸುವ ಅಸ್ತ್ರವಾಗಿ ಜನರು ಬಳಸ್ತಾ ಇದ್ರು. ಅಂತಹ ಸಮಾಜದಲ್ಲಿ ದೇವರನ್ನು ಜನರಿಗೆ ವಿಮೋಚನೆ ಕೊಡುವ ಅಸ್ತ್ರವಾಗಿ ಬಳಸಿದರು. ಎರಡನೇದಾಗಿ ಮನುಷ್ಯರನ್ನು ಮನುಷ್ಯರ ಗುಲಾಮರಾಗಿಸುವಂಥ ಪದ್ಧತಿ, ಅದರ ವಿರುದ್ಧ ಜನರಿಗೆ ಉಪದೇಶ ಕೊಟ್ಟರು. ಎಲ್ಲಿ ಕೆಲವು ಶಿರಗಳನ್ನು ಮಲಿನ ಅಂತ ಪರಿಗಣಿಸಿ, ಕೆಲವು ಪಾದಗಳನ್ನು ಶ್ರೀಪಾದ ಅಂತ, ಪವಿತ್ರ ಪಾದ ಅಂತ ಕರೆದು ಆ ಶಿರ ಈ ಪಾದದ ಅಡಿಯಲ್ಲಿ ಬರಬೇಕು ಅಂತ ಯಾರು ಬಯಸಿದ್ರು ಅದನ್ನು ವಿರೋಧಿಸಿ ಎಲ್ಲರ ಶಿರ ಸಮಾನ, ಎಲ್ಲರ ಪಾದ ಸಮಾನ, ಮತ್ತು ಯಾರು ಯಾರಿಗೂ ಅಸ್ಪೃಶ್ಯರಲ್ಲ, ಬನ್ನಿ ಹತ್ತಿರ ಬನ್ನಿ ಮಾತ್ರ ಅಲ್ಲ, ಆಲಂಗಿಸೋಣ ನಾವು ಅಂತ ಒಂದೇ ಸಾಲಲ್ಲಿ ಕೂರಿಸಿ ಎಲ್ಲರಿಗೂ ಊಟ ಬಡಿಸಿದವರು. ಅವರಿಂದ ಆಕರ್ಷಿತರಾಗಿ ನಮ್ಮ ಶೂದ್ರ ಪೂರ್ವಜರು, ನಮ್ಮ ಬಂಟ ಪೂರ್ವಜರು, ನಮ್ಮ ದಲಿತ ಪೂರ್ವಜರು ಅವರು ಇಸ್ಲಾಂ ಧರ್ಮ ಸ್ವೀಕರಿಸಿದರು. ಯಾರು ಪೌರೋಹಿತ್ಯದ ಹೆಸರಲ್ಲಿ ದೇವರು ಮತ್ತು ಮನುಷ್ಯರ ಮಧ್ಯೆ ಏಜೆಂಟರುಗಳಾಗಿ ಮನುಷ್ಯರನ್ನು ಗುಲಾಮರಾಗಿಸಿದ್ರು, ಅವರ ವಿರುದ್ಧ ಬಂಡೆದ್ದು ಇಸ್ಲಾಂ ಧರ್ಮ ಸ್ವೀಕರಿಸಿದವರು, ಅವರ ಸಂತತಿಗಳು ನಾವು. ಇಸ್ಲಾಂ ಧರ್ಮದ ಪ್ರಸಾರದಲ್ಲಿ ಮುಸ್ಲಿಂ ದೊರೆಗಳ ಪಾತ್ರ ಇರಲಿಲ್ಲ, ಮುಸ್ಲಿಂ ವಿದ್ವಾಂಸರ ಪಾತ್ರ ಇತ್ತು, ಮುಸ್ಲಿಂ ವರ್ತಕರ ಪಾತ್ರ ಇತ್ತು, ಮುಸ್ಲಿಂ ಸಂತರುಗಳ ಪಾತ್ರ ಇತ್ತು. ಅವರ ಚಾರಿತ್ರ್ಯ ಮತ್ತು ಅವರ ಸತ್ಸ್ವಭಾವ, ಅವರ ಔದಾರ್ಯ ಇದರ ಪಾತ್ರ ಇತ್ತು. ಮತ್ತು ಭಾರತದಲ್ಲಿ ಇಸ್ಲಾಂ ಧರ್ಮದ ಪ್ರಸಾರದಲ್ಲಿ ನಮ್ಮ ಶೂದ್ರ ದಲಿತ ಪೂರ್ವಜರ ಕ್ರಾಂತಿಕಾರಿ ನಿರ್ಧಾರದ ಪಾತ್ರ ಇತ್ತು. ನಾವು ಇದನ್ನು ಸ್ವೀಕರಿಸ್ತೇವೆ ಅನ್ನುವ ಅವರ ನಿರ್ಧಾರ.
ಮತ್ತು ಅದಕ್ಕೆ ಅವಕಾಶ ಈಗಲೂ ಇದೆ. ಪೌರೋಹಿತ್ಯದ ವಿರುದ್ಧ ಇವತ್ತು ಕೂಡ, ಅದು ಮುಸ್ಲಿಂ ಪೌರೋಹಿತ್ಯ ಆಗಲಿ ಅಥವಾ ಬ್ರಾಹ್ಮಣ ಪೌರೋಹಿತ್ಯ ಆಗಲಿ, ಅದರ ವಿರುದ್ಧ ದಂಗೆ ಏಳಬೇಕಾದಂಥ, ಬಂಡೇಳಬೇಕಾದಂಥ ಅಗತ್ಯ ಇವತ್ತು ಕೂಡ ನಮ್ಮ ಸಮಾಜದಲ್ಲಿದೆ. ನೋಡಿ, ನಮ್ಮ ಮುಸ್ಲಿಂ ದೊರೆಗಳ ದೊಡ್ಡ ವೈಫಲ್ಯ ಏನಂತ ಹೇಳಿದರೆ, ನಾನು ಅಭಿಮಾನ ಪಡ್ತಿದ್ದೆ ಆ ದೊರೆಗಳ ಬಗ್ಗೆ. ಒಂದು ವೇಳೆ ಅವರು ಜಾತಿ ಪದ್ಧತಿಯನ್ನು ನಿಷೇಧಿಸಿದರೆ, ಆದರೆ ಅವರು ನಿಷೇಧಿಸಲಿಲ್ಲ. ಇದು ಅವರ ವೈಫಲ್ಯ ಮತ್ತು ನಮ್ಮ ಮಟ್ಟಿಗೆ ನಾಚಿಕೆಯ ವಿಷಯ. ಅವರನ್ನು ಅದೇ ಕಾರಣಕ್ಕಾಗಿ ನಾನು ಅವರಲ್ಲಿ ಯಾರನ್ನು ಪೂರ್ವಜರು ಅಂತ ಹೇಳುವುದಿಲ್ಲ. ಅವರು ನಮ್ಮ ನೈಜ ಪೂರ್ವಜರಾಗಿದ್ದರೆ ಇಲ್ಲಿ ಅವರು ಮಾಡಬಹುದಾಗಿದ್ದಂಥ ಅತಿ ದೊಡ್ಡ ಕೆಲಸ, ಭಾರತದ ಪಾಲಿನ ಅತ್ಯಂತ ಕರಾಳ ಕಳಂಕ ಆಗಿರುವಂತಹ ಜಾತಿ ವ್ಯವಸ್ಥೆಯನ್ನು, ಅಸ್ಪೃಶ್ಯತೆಯನ್ನು ಅವರು ತೊಲಗಿಸಬೇಕಿತ್ತು. ಅವರು ತೊಲಗಿಸಲಿಲ್ಲ, ಅವರು ಅದನ್ನು ಸಹಿಸಿದ್ರು. ಅವರು ಸ್ವತಃ ಅಸ್ಪೃಶ್ಯತೆಯನ್ನು ಆಚರಿಸಲಿಲ್ಲ, ಸ್ವತಃ ಅವರು ಜಾತೀಯತೆಯನ್ನು ಆಚರಿಸಲಿಲ್ಲ. ಆದರೆ ಅದರ ವಿರುದ್ಧ ಅವರು ಸಮರ ಸಾರಲಿಲ್ಲ, ಅದನ್ನು ನಿಷೇಧಿಸುವ ಪ್ರಯತ್ನ ಮಾಡಲಿಲ್ಲ. ಅದರ ಪರಿಣಾಮ ಏನಾಯ್ತು ಅಂತ ಹೇಳಿದರೆ, ಇಸ್ಲಾಂ ಧರ್ಮದಿಂದ ಆಕರ್ಷಿತರಾಗಿ ಇಸ್ಲಾಂ ಧರ್ಮದ ಪೌರೋಹಿತ್ಯ ಮುಕ್ತ, ಶ್ರೇಣಿ ಮುಕ್ತ ವ್ಯವಸ್ಥೆಯಿಂದ ಆಕರ್ಷಿತರಾಗಿ ಯಾರು ಮುಸ್ಲಿಂ ಧರ್ಮ ಸ್ವೀಕರಿಸಿದ್ರು ಅವರಿಗೂ ಜಾತಿಯ ಸೋಂಕು ತಗಲಿತ್ತು. ಅವರು ಕೂಡ ಈ ಸೋಂಕಿನಿಂದ ಬಾಧಿತರಾದರು. ಇದು ಅವರ ವೈಫಲ್ಯದ ಫಲ. ಅದು ನಾನು ಕೊನೆಯದಾಗಿ ಪವಿತ್ರ ಕುರಾನ್ನ ಒಂದು ಮಾತನ್ನು ಹೇಳಿದೆ. ನಾವು ಕೊಡುಗೆಗಳ ಬಗ್ಗೆ ಹೇಳುವಾಗ ಇಲ್ಲಿ ಪ್ರಸ್ತಾಪಿಸಲಾಯಿತು, ಸಂಗೀತಕ್ಕೆ ಮುಸ್ಲಿಮರ ಕೊಡುಗೆ ಇದೆ, ಅದೇ ರೀತಿ ಎಲ್ಲ ಬಗೆಯ ಕಲೆಗಳಿಗೆ ಮುಸ್ಲಿಮರ ಕೊಡುಗೆ ಇದೆ, ಫ್ಯಾಷನ್ಗೆ ಅವರ ಕೊಡುಗೆ ಇದೆ, ಅಡುಗೆಗೆ ಅವರ ಕೊಡುಗೆ ಇದೆ, ಎಲ್ಲ ಯಾವುದೇ ಕ್ಷೇತ್ರ ಮುಕ್ತವಾಗಿದೆ. ಆದರೆ ಹಾಗೆ ಅವರು ಕೊಡುಗೆಗಳನ್ನು ಸ್ವೀಕರಿಸಿದ್ದಾರೆ ಮತ್ತು ಕೊಡುಗೆಗಳನ್ನು ನೀಡಿದ್ದಾರೆ. ಕೊಡುಗೆಗಳ ಎಕ್ಸ್ಚೇಂಜ್ ಆಗಿದೆ ಮತ್ತು ಅದೆಲ್ಲ ಒಫಿಷಿಯಲ್ ಆಗಿ ಫಾರ್ಮಲ್ ಆಗಿ ನಡೆದಂಥದ್ದಲ್ಲ. ವಿವಿಧ ಜನವರ್ಗಗಳು ಪರಸ್ಪರ ಮಿಶ್ರ ಆದಾಗ ಸ್ವಾಭಾವಿಕವಾಗಿ ಒಬ್ಬರ ಒಳಿತು ಇನ್ನೊಬ್ಬರಿಗೆ ವರ್ಗ ಆಗ್ತದೆ. ಮತ್ತು ಕೆಡುಕು ಅಂತ ಏನನ್ನು ನಾವು ಗುರುತಿಸ್ತೇವೋ ಅದನ್ನು ಎಲ್ಲರೂ ಅದರಿಂದ ಮುಕ್ತರಾಗಲಿಕ್ಕೆ ಪ್ರಯತ್ನಿಸ್ತಾರೆ. ಪವಿತ್ರ ಕುರಾನ್ನಲ್ಲಿ ಇತಿಹಾಸಕ್ಕೆ ಅನ್ವಯವಾಗುವಂಥ ಒಂದು ಮಾತಿದೆ. ಔಜು ಬಿಲ್ಲಾಹಿ ಮಿನಶ್ ಶೈತಾನಿರ್ ರಜೀಮ್ ವ ಅಮ್ಮಾ ಮಾ ಯನ್ಫഉ ನಾಸ ಫಯಂಕುಸು ಫಿಲ್ ಅರ್ದ್. ಯಾವುದು ಇಡೀ ಮನುಕುಲಕ್ಕೆ ಉಪಯುಕ್ತವಾಗಿರ್ತದೋ ಅದು ಭೂಮಿಯಲ್ಲಿ ಉಳಿತದೆ. ಅದು ನಮಗೆ ರಾಜ ಮಹಾರಾಜುಗಳ ಟೆರಿಟರಿ ಎಷ್ಟಿತ್ತು ಅಂತ ಅದನ್ನು ಚರ್ಚಿಸಿ ನಮಗೆ ಯಾವ ಲಾಭವೂ ಇಲ್ಲ. ಈ ರಾಜ ಮಹಾರಾಜುಗಳು ಯಾವ ರಾಜ ಯಾವರನ್ನು ಸೋಲಿಸಿದ ಅಂತ ನೆನಪಿಸಿಕೊಂಡು ಏನಾದರೂ ಅದರ ಬಗ್ಗೆ ಕೊಚ್ಚಿಕೊಳ್ಳಿಕ್ಕೆ ಏನೂ ಇಲ್ಲ. ನಮಗೆ ನಾವು ನೆನಪಿಡಬೇಕಾದದ್ದು ಸಮಾಜಕ್ಕೆ ಯಾರು ಒಳ್ಳೆಯ ಕೊಡುಗೆಗಳನ್ನು ಕೊಟ್ಟಿದ್ದಾರೆ ಮತ್ತು ಯಾರು ಯಾವೆಲ್ಲ ತಪ್ಪುಗಳನ್ನು ಮಾಡಿದ್ದಾರೆ. ಯಾಕೆ ಅವರ ಸಂತತಿಗಳನ್ನು ಶಿಕ್ಷಿಸಲಿಕ್ಕೆ ಅಲ್ಲ, ಆ ತಪ್ಪುಗಳಿಂದ ನಮ್ಮ ವರ್ತಮಾನವನ್ನು ಮುಕ್ತವಾಗಿಡಲಿಕ್ಕೆ. ನಮ್ಮ ವರ್ತಮಾನದಲ್ಲಿ ರಿಪೇರಿಗೆ ಬೇಕಾದಷ್ಟು ಕ್ಷೇತ್ರಗಳಿವೆ. ಆ ಕ್ಷೇತ್ರಗಳನ್ನೆಲ್ಲ ಬಿಟ್ಟು 8ನೇ ಶತಮಾನದಲ್ಲಿ ಏನಾಗಿತ್ತು, 9ನೇ ಶತಮಾನದಲ್ಲಿ ಏನಾಗಿತ್ತು ಅದನ್ನು ರಿಪೇರಿ ಮಾಡಲಿಕ್ಕೆ ನಾವು ಹೊರಡ್ತೇವೆ ಅಂತಂದರೆ ನಮ್ಮಷ್ಟು ಮೂರ್ಖರು ಯಾರೂ ಇಲ್ಲ. ಇನ್ನು ಕುರಾನಲ್ಲಿ ಇನ್ನೊಂದು ಕಡೆ ಈ ಹಿರಿಯರ ಬಗ್ಗೆ, ಪೂರ್ವಜರ ಬಗ್ಗೆ ಅಭಿಮಾನ ಪಡುವವರ ಬಗ್ಗೆ ಹೇಳಲಾಗಿರುವ ಒಂದು ಮಾತನ್ನು ಪ್ರಸ್ತಾಪಿಸಿ ನಾನು ಮುಗಿಸ್ತೇನೆ. ಔಜುಬಿಲ್ಲಾಹಿ ಮಿನಶ್ ಶೈತಾನಿರ್ ರಜೀಮ್. ತಿಲ್ಕ ಉಮ್ಮತುನ್ ಖದ್ ಖಲತ್ ಲಹಾ ಮಾ ಕಸಬತ್ ವಲಕುಮ್ ಮಾ ಕಸಬ್ತುಮ್ ವಲಾ ತುಸಲೂನ ಅಮ್ಮಾ ಕಾನು ಯಾಮಲೂನ್. ಅವರು ಕಳೆದು ಹೋದ ಸಮುದಾಯಗಳು, ಅವರು ಮಾಡಿದ್ದು ಅವರಿಗೆ, ನೀವು ಮಾಡಿದ್ದು ನಿಮಗೆ. ಅವರ ಯಾವುದೇ ಸತ್ಕರ್ಮ ಅಥವಾ ದುಷ್ಕರ್ಮ ಅದರಿಂದ ನಿಮಗೆ ಲಾಭವೂ ಇಲ್ಲ, ನಷ್ಟವೂ ಇಲ್ಲ. ಅದರಿಂದ ಏನಾದರೂ ಕಲೀಲಿಕ್ಕೆ ಇದ್ದರೆ ಕಲೀರಿ, ಸ್ಫೂರ್ತಿ ಪಡೀಲಿಕ್ಕೆ ಇದ್ದರೆ ಸ್ಫೂರ್ತಿ ಪಡೆಯಿರಿ. ಕೊಚ್ಚಿಕೊಳ್ಳುವ ಅಭಿಮಾನದಿಂದ ಏನಾದರೂ ಜಂಬ ಕೊಚ್ಚಿಕೊಳ್ಳುವ ವಿಷಯಗಳಲ್ಲ ಅದು. ಮತ್ತು ಅವರ ಬಗ್ಗೆ ನಿಮ್ಮನ್ನು ದೇವರು ವಿಚಾರಿಸುವುದಿಲ್ಲ. ವಾಖಿರು ದಾವಾನಾ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್.